ಇವಾಗ ನೀವು ಈ ತರ ಮಾತಾಡುವಾಗ ಹೇಳಿದ್ರಿ, ಆರೋಪಿ ಶ್ರೀಕೃಷ್ಣ ಏನಿದ್ದಾನೆ ಇಷ್ಟೆಲ್ಲ ಮೋಸ ಮಾಡೋದ್ರ ಜೊತೆಗೆ ಖಾಸಗಿಯಾಗಿದ್ದಂಥ ವಿಡಿಯೋವನ್ನ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ ಅಂತ.
ಹೌದು, ಆದ್ರೆ ಮಗ ಅವನ್ ಕರೆದಾಗ ಬರ್ಲಿಲ್ಲ ಅಂತ ಹೇಳುವಾಗ ಅವನ್ ಹೇಳಿದಾನಂತೆ, ನಾನು ವಿಡಿಯೋ ಮಾಡ್ಕೊಂಡಿದ್ದೇನೆ, ನೀನು ಬರದಿದ್ರೆ ನಾನು ವಿಡಿಯೋ ಇದನ್ನು ವೈರಲ್ ಮಾಡ್ತೇನೆ ಅಂತ.
ಓಕೆ ಓಕೆ
ಹಾಗೆ ಹೇಳಿದ ಕಾರಣ ಇವಳು ಹೋಗಿದ್ದಾಳೆ. ಅವನು ಕರೆದಾಗ ಅಂದ್ರೆ ನಾನು ಮದುವೆ ಆಗುದಿಲ್ಲ, ನೀನ್ ಬರದಿದ್ರೆ ನಾನು ನಿನ್ನದು ಇದನ್ನೆಲ್ಲ ಹೇಳ್ತೇನೆ ಅಂತ ಹೇಳ್ದ ಕಾರಣ ಇವಳು ಅವನು ಕರೆದಾಗ ಇವಳು ಹೋಗಿದ್ದಾಳೆ.
ಓಕೆ ಓಕೆ, ಆ ರೀತಿ ಭಯದಿಂದ ಪದೇ ಪದೇ ಹೋಗಿದ್ದು ಅಂತ.
ಪದೇ ಪದೇ ಹೋದದ್ದು.
ಓಕೆ, ಇವಾಗ DNA test ಆಗಿದೆ, ಆದ್ರೆ ಅವರಿಂದ ಯಾವುದೇ ರೀತಿಯಾದಂತಹ ಪಾಸಿಟಿವ್ ರಿಪ್ಲೈಗಳು ಬಂದಿಲ್ಲ.
ಬಂದಿಲ್ಲ.
ನಿಮ್ಗೆ ಶಾಸಕರಾದಂತಹ ಅಶೋಕ್ ರೈ ಅವರು ಮತ್ತೆ ಏನಾದ್ರು ನಿಮ್ಮನ್ನ ಸಂಪರ್ಕ ಮಾಡಿದ್ರ?
ಇಲ್ಲ ಇಲ್ಲ ಮೇಡಮ್, ಏನು ಸಂಪರ್ಕ ಮಾಡಿಲ್ಲ.
ಓಕೆ, ಈಗ DNA report ಅಲ್ಲಿ ನಿಮ್ಮ ಪರವಾಗಿ ಬರುತ್ತೆ ಅನ್ನೋ ಧೈರ್ಯ ನಿಮ್ಗಿದೆ. ಒಂದು ವೇಳೆ ಎಲ್ಲೋ ಮಿಸ್ ಆಯ್ತು ಅಂದ್ರೆ ನಿಮ್ ನೆಕ್ಸ್ಟ್ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ನೆಕ್ಸ್ಟ್ ನಾವು ಅಂದ್ರೆ ಪ್ರೈವೇಟ್ ಆಗಿ ಇದ್ ಮಾಡ್ಲಿಕ್ಕೆ ಆಗುತ್ತಲ್ಲ ಮೇಡಮ್, ಅಲ್ಲಿ ಇದಕ್ಕೆ ಹೈದರಾಬಾದ್ ಅಲ್ಲಿಗೂ ನಾವು ಕಳಿಸ್ತೇವೆ. ಯಾಕಂದ್ರೆ ನಮ್ಗೆ ಅಲ್ಲಿ ಡೌಟ್ ಬಂದ್ರೆ ಅದಕ್ಕೂ ನಾವು ಕಳಿಸ್ಲಿಕ್ಕೆ ರೆಡಿ ಇದ್ದೇವೆ. ಮತ್ತೆ ನೋಡುವ, ಅಂದ್ರೆ ಪ್ರೈವೇಟ್ ಆಗಿ ನಾವು ಟೆಸ್ಟ್ ಮಾಡಿಸ್ತೇವೆ. ಯಾಕಂದ್ರೆ ನಮ್ಗೆ ನಂಬಿಕೆ ಇದೆ ಮೇಡಮ್. ಯಾಕಂದ್ರೆ ನನ್ಗೆ ಅಲ್ಲ, ನನ್ ಮಗಳಿಗೆ ನಂಬಿಕೆ ಇದೆ. ಆದ ಕಾರಣ 100% ನಮ್ಗೆ ಆ ದೇವರು ಆ ಮಗುವಿಗೆ ನ್ಯಾಯ ಕೊಡಿಸ್ತಾರೆ ಅಂತಾನೆ ನಾನು ನಂಬಿದ್ದೇನೆ.
Okay okay, thank you ma'am, public impact ಜೊತೆ ಮಾತನಾಡಿದ್ದಕ್ಕೆ thank you.
Okay, thank you.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.